ಬಡತನದಲ್ಲಿರುವ ಮಕ್ಕಳು ಯಾವುದೇ ಕಾರಣಕ್ಕೂ ಶಿಕ್ಷಣದಿಂದ ವಂಚಿತರಾಗಬಾರದು ಎಂಬ ಉದ್ದೇಶದಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಶ್ರೀ ಕೈವಾರ ಯೋಗಿ ನಾರೇಯಣ ಹಳೆ ವಿದ್ಯಾರ್ಥಿಗಳ ಸೇವಾ ಟ್ರಸ್ಟ್ ವೈಯಕ್ತಿಕವಾಗಿ ಆರ್ಥಿಕ ಸಹಾಯ ನೀಡುತ್ತಿರುವುದು ಶ್ಲಾಘನೀಯ ಎಂದು ಹಿಂದೂಸ್ತಾನ್ ಗೋಲ್ಡ್ ಕಂಪನಿ ಸಂಸ್ಥಾಪಕರಾದ ಡಾಕ್ಟರ್ ಸಿಕೆ ಮೌಲಾ ಶರೀಫ್ ಹೇಳಿದರು. ಶ್ರೀ ಕೈವಾರ ಯೋಗಿ ನಾರೇಯಣ ಹಳೆ ವಿದ್ಯಾರ್ಥಿಗಳ ಸೇವಾ ಟ್ರಸ್ಟ್ ವತಿಯಿಂದ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಣಾ ಕಾರ್ಯಕ್ರಮವನ್ನು ಚಿಂತಾಮಣಿ ತಾಲೂಕಿನ ಕೈವಾರ ಶ್ರೀ ಯೋಗಿ ನಾರೇಯಣ ಯತೀಂದ್ರರ ಮಠದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಪಾಲಕರನ್ನ ಗೌರವಪೂರ್ವಕವಾಗಿ ನೋಡಿಕೊಳ್ಳಬೇಕು, ಸಾಧನೆ ಮಾಡುವ ಗುರಿ ಹೊಂದಬೇಕು ಅಂತ ಸಲಹೆ ನೀಡಿದರು. ವಿಶ್ವದಲ್ಲಿ ಎಲ್ಲಾ ಕೊಟ್ಟಿರುವ ದೇಶ ಯಾವುದಾದರೂ ಇದ್ದರೆ ಅದು ಭಾರತ ದೇಶ ಮಾತ್ರ. ವಿದ್ಯೆ ಕಲಿಯುತ್ತಿರುವ ವಿದ್ಯಾರ್ಥಿಗಳು ಬಡವರಲ್ಲ, ಅವರು ಪ್ರತಿಭಾವಂತರು, ಶ್ರೀಮಂತರು. ತಮ್ಮ ವ್ಯಾಪ್ತಿಯಲ್ಲಿ ಬರುವ ಬಡ ಮಕ್ಕಳಿಗೆ ತಮ್ಮ ಸ್ವಂತ ಹಣದಿಂದ ವಿದ್ಯೆ ಕಲಿಸಿ ಅವರಿಗೆ ಉನ್ನತ ಹುದ್ದೆಗೆ ತೆಗೆದುಕೊಂಡು ಹೋದರೆ ವಿದೇಶವನ್ನ ಮುಂದುವರಿಯುತ್ತದೆ ಅಂತ ಹೇಳಿದ್ರು. ಕೈವಾರ ಪುಣ್ಯಕ್ಷೇತ್ರವೆಂದರೆ ಮಾಮೂಲಿ ಅಂತ ತಿಳಿದುಕೊಳ್ಳಬೇಡಿ. ಕೈವಾರ ಬಿಟ್ಟು ಅಯೋಧ್ಯೆಗೆ ಹೋಗುವ ಅವಶ್ಯಕತೆ ಇಲ್ಲ, ಯಾಕಂದ್ರೆ ರಾಮನು ಬಂದು ಈ ನೆಲವನ್ನ ತಾಕಿರುವ ಸ್ಥಳ ಈ ಕೈವಾರ ಅಂತ ವಿವರಿಸಿದ್ರು. ಧರ್ಮಾಧಿಕಾರಿಗಳಾದ ಡಾಕ್ಟರ್ ಜಯರಾಮ್ ರವರು ಮಾತನಾಡಿ, ವಿದ್ಯೆ ಆರಂಭವಾಗಿದ್ದು ಭಾರತದಿಂದ, ವಿದ್ಯಾರ್ಥಿಗಳ ಜೀವ ಮೆಟ್ಟಿಲು ಇದ್ದ ಹಾಗೆ ವಿದ್ಯೆ ಕಲಿಯುವ ಮೂಲಕ ಈ ಮೆಟ್ಟಿಲುಗಳನ್ನೇರಿ ಉನ್ನತ ಸಾಧನೆ ಮಾಡಬೇಕು ಅಂದಾಗ ಮಾತ್ರ ಮುಂದಿನ ಜೀವನ ಸುಖಮಯವಾಗಲು ಸಾಧ್ಯ ಅಂತ ಕಿವಿಮಾತು ಹೇಳಿದ್ರು. ಈ ಸಂದರ್ಭದಲ್ಲಿ ಶ್ರೀ ಕೈವಾರ ಯೋಗಿ ನಾರಾಯಣ ಹಳೆ ವಿದ್ಯಾರ್ಥಿಗಳ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಎ ಗಂಗಾಧರ್, ವಕೀಲರಾದ ನರಸಿಂಹಪ್ಪ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಿದ್ಯಾಸಂಸ್ಥೆ ಅಧ್ಯಕ್ಷರಾದ ರೋಜಮ್ಮ, ಗೌರವಾಧ್ಯಕ್ಷರಾದ ಬಿ ಚಂದ್ರಪ್ಪ, ಉಪಾಧ್ಯಕ್ಷರಾದ Kuttahalli G C B Shivu, H Ravikumar, T S Chiranjeevi, K V Ramalakshmana, H Lokesh ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ರು.
ದಾನ ಧರ್ಮಗಳಿಂದ ಸ್ವರ್ಗ ಪ್ರಾಪ್ತಿಯಾಗ್ತದೆ ಅಂತ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಂಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಮುಂದಕ್ಕೆ ಕಟ್ಟಿಹುದು ಬುದ್ಧಿ ಸರ್ವಜ್ಞ ಅಂತ ಹೇಳ್ತಾರೆ. ಸರ್ವಜ್ಞ ಮೂರ್ತಿ ಅಂದರೆ ಈ ದಾನ ಧರ್ಮಗಳು ಅಯ್ಯೋ ಮಾಡಿ.
ನಾರಾಯಣ ಮಠದ ಧರ್ಮಾಧಿಕಾರಿಗಳಾದಂತಹ ಶ್ರೀ ಡಾಕ್ಟರ್ ಎಂ ಜಯರಾಮ್ ಸರ್ ಅವರೇ, ಹಿಂದೂಸ್ತಾನ್ ಗೋಲ್ಡ್ ಕಂಪನಿ ಸಂಸ್ಥಾಪಕರಾದಂತಹ ಶ್ರೀ ಡಾಕ್ಟರ್ ಸಿ ಕೆ ಮೌಲಾನ್,
ಪ್ರಾಸ್ತಾವಿಕ ಭಾಷಣ ಕೆ ಎನ್ ನಾಗವೇಣಿ ದೇವರೆಡ್ಡಿರವರಿಂದ.
ಸನ್ಮಾನ್ಯ ಸಭಾಧ್ಯಕ್ಷ.
ಆ ಪ್ರೋತ್ಸಾಹ ಕೊಡಬೇಕು, ನಮ್ಮನ್ನು ಬೆಳೆಸಬೇಕು, ನಮ್ಮ ಸಂಪತ್ತನ್ನು ನಮ್ಮ ದೇಶದಲ್ಲಿ ಬೆಳೆಸಬೇಕು, ನಾವು ಶ್ರೀಮಂತರಾಗಬೇಕು, ಎಲ್ಲರಿಗೂ ಸಹಾಯ ಮಾಡಬೇಕು ಅಂತಕ್ಕಂಥ ಒಂದು ಈ ಭಾರತ ದೇಶ. ಎಲ್ರಿಗೂ ಸಹಾಯ ಮಾಡಬೇಕು, ಎಲ್ಲ ದೇಶದಲ್ಲೂ ಸಹಾಯ ಮಾಡಬೇಕು, ಎಲ್ಲ ಮಾನವನೂ ಸಹಾಯ ಮಾಡಬೇಕು ಅಂತ ಒಂದು ಆ ಒಂದು ನಮ್ಮಲ್ಲಿರ್ತಕ್ಕಂಥ ಒಂದು ಸಂಸ್ಕೃತಿ. ಇವತ್ತು ಎಲ್ಲರೂ ಇದಕ್ಕೆ ಸಹಾಯ ಮಾಡ್ತಿದ್ದಾರೆ. ನಾವು ಸ್ವಲ್ಪ ಎಪ್ಪತ್ತೈದು ವರ್ಷಗಳ ಹಿಂದೆ ನಾವು ನಾವು ನೋಡಿದಾಗ ಎಷ್ಟು ನಮ್ಮ ಜನಸಂಖ್ಯೆ ಇತ್ತೋ, ವಿದ್ಯಾರ್ಥಿ ವಿದ್ಯಾರ್ಥಿನಿಯವರು ಎಷ್ಟಪ್ಪ ಇದ್ರು ಅಂದರೆ ಒಂದು ಕೋಟಿ ಜನ ಇದ್ರು. ಯಾರು ವಿದ್ಯಾರ್ಥಿ ಎಸ್ ಎಸ್ ಎಲ್ ಸಿಯಿಂದ ಬಂದು ಮತ್ತು ಕಾಲೇಜ್ವರೆಗೂ ಹೋಗುವಂತ ಎಲ್ಲರೂ ಸೇರಿ ಒಂದು ಲಕ್ಷ ಒಂದು ಕೋಟಿ ಜನ ಇದ್ರು ಎಪ್ಪತ್ತೈದು ವರ್ಷ ಹಿಂದೆ. ತದನಂತರ ಐವತ್ತು ವರ್ಷಗಳ ಆದ ಆದ ಮೇಲೆ ಹನ್ನೆರಡು ಕೋಟಿ ಜನ ನಮ್ಮಲ್ಲಿ ಎಲ್ಲರೂ ವಿದ್ಯಾಭ್ಯಾಸವನ್ನು ಪಡೆದು ಮತ್ತು ಹೈಯರ್ ಎಜುಕೇಷನ್ನಲ್ಲಿ ಅವರು ಕಾಲೇಜು ಎಲ್ಲ ಎಲ್ಲ ಕಡೆಯೂ ಹೋಗಿ ಅವರು ವಿದ್ಯಾವಂತರಾಗಿರ್ತಕ್ಕಂಥ ಒಂದು ಒಂದು ಇದರಲ್ಲಿ ಹನ್ನೊಂದರಿಂದ ಹನ್ನೆರಡು ಕೋಟಿ ಜನ ಜನಸಂಖ್ಯೆ ಆಯಿತು, ಬೆಳವಣಿಗೆ ಆಯಿತು. ಇನ್ನು ಇಪ್ಪತ್ತೈದು ವರ್ಷದಲ್ಲಿ ಅಂದರೆ ಇಪ್ಪತ್ತೈದು, ಇವತ್ತು ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತೈದರಲ್ಲಿ ಇವತ್ತು ಇಪ್ಪತ್ತ ಎರಡು ಕೋಟಿ ಜನ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ.
ನಾನು ವೇಸ್ಟು ಅಂತ ಪಾಪ. ಆ ವೇಸ್ಟ್ ಏನಾಯಿತು ಅಂದರೆ, ಆ ಕೇಳಿ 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 ಬೇಜಾರಾಗ್ಬಿಟ್ಟು ಏನಾದರೂ ಮಾಡಿಬಿಟ್ಟು ನಮ್ಮ ತಾತನ ತೋರಿಸ್ಬೇಕಂತ ನಾವು ಬೆಂಗಳೂರು ಬಂದ್ವಿ. ನಿಮ್ಮೆಲ್ಲರ ಪ್ರೀತಿ, ನಮ್ಮ ಗುರುಗಳ ಆಶೀರ್ವಾದ, ಕೈವಾರ ತಾತನವರ ಆಶೀರ್ವಾದ. ಕೈವಾರ ಅಂದರೆ ಮಾಮೂಲಿ ಅನ್ಕೋಬೇಡ್ರಿ ನೀವೆಲ್ಲ. ಕೈವಾರ ಬಿಟ್ಬಿಟ್ಟು ಅಯೋಧ್ಯೆಗೆ ಹೋಗೋ ಅವಶ್ಯಕತೆ ಇಲ್ಲ. ರಾಮನು ಬಂದು ಈ ನೆಲವನ್ನು ತಾಕಿರುವ ಸ್ಥಳ ಈ ಕೈವಾರ. ಪಂಚ ಪಾಂಡವರು ಬಂದು ಸಂಸಾರವನ್ನು ಮಾಡಿರುವ ಸ್ಥಳ ಕೈವಾರ. ಕೈವಾರ ಅಂದ್ರೆ what is the meaning of Kaivara? ನಾವು ಏನಾದ್ರೂ ಬೇಡಿಕೊಂಡ್ರೆ, ನಾವೆಲ್ಲ ಬೇಡ್ಕೊಳ್ಳೋದು ಬಿಡಿ, ದೇವಸ್ಥಾನಕ್ಕೆ ಹೋಗೋದು, ತಲೆ ಬೋಳಿಸೋದು. ಯಾಕೆ? ಕಿವಿ ಕಟ್ ಮಾಡಿಕೊಂಡ್ರೆ ಕಿವಿ ಬರಲ್ಲ, ಕೂದಲು ಕೊಟ್ಬಿಟ್ರೆ ಬೊಚ್ಚು పోతుంది, ಮಲ್ಲ వచ్చేస్తుంది. ತೆಲುಗಲ್ಲಿ ಹೇಳ್ತಾ ಇದ್ದೀನಿ, ಆಮೇಲೆ ಕನ್ನಡದವ್ರು ಬೈಕೋಬಿಡಿ. ಈ ತೆಲುಗು, ತಮಿಳು, ಕನ್ನಡ ಈ ಮೂರು ಅಕ್ಕ ತಂಗಿಯರು. ನಾವೆಲ್ಲ ಈಗ ಆಡಭಾಷೆ ಎಲ್ಲ ತೆಲುಗೆ ಮಾತಾಡೋದು ಜಾಸ್ತಿ ಅಲ್ವಾ ಸ್ವಾಮಿ? ಸೊ ಅಂಥ ಪವಿತ್ರವಾದ ಸ್ಥಳ ಕೈವಾರ. ಕೈವಾರಕ್ಕೆ ಒಂದು ಇತಿಹಾಸ ಇದೆ ರೀ. ಯಾರು ಕೈವಾರದಲ್ಲಿ ನೋಡಿ, ಕೈವಾರದ ತಾತಯ್ಯನವರ ಆಶೀರ್ವಾದದಿಂದ ಭಾರತ ದೇಶಕ್ಕೆ ಸ್ವತಂತ್ರ ಬಂದು, ಅದಾದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಅವರು ಈ ದೇಶಕ್ಕೆ ಸಂವಿಧಾನ ಕೊಟ್ಟು ಬ್ರಿಟಿಷ್ ಅವರಿಂದ ದೂರ ಆಗಿ, ಎಂಟುನೂರ ಮೊಘಲರ ಆಳ್ವಿಕೆಯಿಂದ ದೂರ ಆಗಿ ಸ್ವತಂತ್ರವಾಗಿ ಜೀವನ ಮಾಡುವ ತಾಕತ್ತಿರುವ ದೇಶ ಭಾರತ ದೇಶ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಸಾವಿರ ಸಲ ಸಾವಿರ ಸಲ ಅಂತಾರಾಷ್ಟ್ರ ನಲವತ್ತೆಂಟು ದೇಶ ನೋಡಿದೆ ನಾನು. ನಮ್ಮ ತಾತಂಗೆ ಹೇಳಿದೆ, ಕೇಳ್ತಾರೆ ನನಗೆ ವೇಸ್ಟ್ ವೇಸ್ಟ್ ಅಂತ ಇದ್ದೆ, ಇವತ್ತು ಎಲ್ಲಿ ಹೋಗಿದ್ದೆ ಅಂತ. ಇವತ್ತು ನಾನು ಲಂಡನ್ ಅಲ್ಲಿ ಇದ್ದೆ ಅಂತ ಹೇಳಿದ್ರು. ನಮ್ಮ ತಾತ, ಲಂಡನ್ಗೂ ಕೈಸ ಜಾತ ಆಯ್ತು, ಫ್ಲೈಟ್ ಮೇ ಜಾತ.